ನಮಸ್ಕಾರ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಿದ್ರ ಅಂತಂದರೆ ನೀವು ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ. ಪ್ರತಿನಿತ್ಯ ಕೂಡ ವೀಡಿಯೋಸ್ನಲ್ಲಿ ಸಾಕಷ್ಟು ಉಪಯುಕ್ತವಾಗಿರುವಂಥ ವಿಚಾರಗಳನ್ನ ನಮಗೆ ಗುರುಗಳು ತಿಳಿಸ್ಕೊಡ್ತಾ ಬಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಶುಭೋದಯ ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಪ್ರತಿಯೊಬ್ಬ ಮನುಷ್ಯನ ಆಸೆ ಕನಸು ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು ಅಥವಾ ಭೂಮಿ ಖರೀದಿ ಮಾಡಬೇಕು ಅಥವಾ ಒಂದು ಚಿಕ್ಕ ಜಾಗ ಆದರೂ ನಾನು ಕೊಂಡ್ಕೊಳ್ಬೇಕು ಅಂತ ಎಲ್ಲ ಆಸೆಗಳು ಈಡೇರ್ತಾ ಇರೋದಿಲ್ಲ ಅಂತಲೇ ಹೇಳ್ಬೋದು. ಭೂಮಿ ಖರೀದಿ ಮಾಡಬೇಕು ಅಂದರೂ ಕೂಡ ನಮ್ಗೆ ಯೋಗ ಅನ್ನುವಂಥದ್ದು ಏನಾದರೂ ಇರಬೇಕಾಗತ್ತಾ ಗುರುಗಳೇ? ಆ ಇಲ್ಲದೇ ಇರೋ ಯೋಗವನ್ನು ಯಾವ ರೀತಿ ನಾವು ಬರೆಸ್ಕೊಳ್ಬಹುದಾ ಏನಾದರೂ? ಯಾಕಂದರೆ ಅದೊಂದು ಡ್ರೀಮ್ ಇರುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಬೆಂಗಳೂರಿನಲ್ಲಿ ತಗೊಳ್ಬೇಕು ಅಂದರೆ ಅದು ಅಸಾಧ್ಯ ಅಂತ ಹೇಳ್ಬಿಡ್ತಾರೆ ಎಲ್ಲರೂ ಕೂಡ. ಸೊ ಇದ್ರ ಬಗ್ಗೆ ಹೇಳೋದಾದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೊ ನನ್ನ ಭೂಮಿ ಖರೀದಿ ಮಾಡುವಂಥ ಕನಸು ನನಸಾಗಬೇಕು, ತಿಳಿಸ್ಕೊಡಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನೋಡಿ, ನೀವು ಮಾತಾಡ್ತಾ ಮಾತಾಡ್ತಾ ಭಗವಂತ ಅನ್ನುವವ ಭಕ್ತರಿಗೆ ಒಳಿತಾಗಬೇಕು ಅಂತಂದರೆ ಇಲ್ಲೊಂದು ಮಿರಾಕಲ್ನ ಮಾಡ್ತಾನೆ. ಇದನ್ನು ಬಳಸ್ಕೊಂಡ್ರೆ ಈ ವರ್ಷದಲ್ಲಿ ಇವರು ಇವತ್ತು ಮಾಡಿದ್ದಂತಂದರೆ ವರ್ಷದಲ್ಲಿ ಭೂಮಿಯೋಗನ ಪಡೆದೇ ತೀರ್ತಾರೆ. ನೀವು ಕೇಳ್ತಿರೋ ಪ್ರಶ್ನೆಗೂ ಈ ದಿನಕ್ಕೂ ಬಹಳ ಅದ್ಭುತವಾದ ದಿನಶುದ್ಧಿ ಇದೆ, ಬಹಳ ವಿಶೇಷತೆ ಅಡಗಿದೆ. 1 2 3 9. ನಿನ್ನೆ ಏನು ನಡೀತು, ಏನೆಲ್ಲ ಇತ್ತು? ಅಮಾವಾಸ್ಯೆ ಹಾಗೆಲ್ಲ ಇತ್ತು. ಈ ಭೂಮಿಗಳಿಗೆ ಸಂಬಂಧಪಟ್ಟ ನಿಮ್ಮ ಬಾಯಿಂದ ಭಗವಂತ ಪ್ರಶ್ನೆ ಮಾಡಿಸ್ದ ಅಂತ ಕಾಣುತ್ತೆ. ಯಾಕೆ ಅಂತಂದರೆ ಯಾರಿಗೆಲ್ಲ ಕೂಡ ಮೂಲಭೂತ ಸೌಕರ್ಯಗಳಾಗಿರತಕ್ಕಂಥ ಒಂದು ಸೈಟು ಮಾಡ್ಕೋಬೇಕು, ನಾನು ಮನೆ ಮಾಡ್ಕೋಬೇಕು, ಮಕ್ಕಳಿಗೆ ಏನಾದರೂ ನಾನು ಸಣ್ಣ ಪುಟ್ಟ ಆಸ್ತಿ ಮಾಡಬೇಕು ಅಂತ ಹಂಬಲ ಹೊತ್ತಿರ್ತಕ್ಕಂಥವರು ಈ ದಿವಸ ಪದಾರ್ಥಗಳ ಕೆಲವೊಂದು ಸಿಕ್ಕಿದ್ರೆ ಇವರ ಅದೃಷ್ಟ, ಸಿಗಲಿಲ್ಲ ನಿಧಾನ ಆದರೂ ಕೈ ಹಿಡಿಯುತ್ತೆ. ಪಾಲಾಶಃ ಅಂತ ಹೇಳ್ತಾನೆ. ಪಾಲಾಶಃ ಅಂತಂದರೆ ಮುತ್ತುಗದ ಎಲೆ. ಮುತ್ತುಗದ ಎಲೆ ಮೇಲೆ 1 2 3 ಮಧ್ಯದಲ್ಲಿ ಪ್ಲಸ್ ಚಿಹ್ನೆ ಹಾಕೋದು, ಅದರ ಕೆಳಗಡೆ 9 ಹಾಕೋದು. 1 2 3 ಪ್ಲಸ್ 9 ಈ ಸಂಖ್ಯೆಯನ್ನು ಬರೆಯುವಂಥದ್ದು.
+9
ಅದು ಅರಿಶಿಣದಲ್ಲಿ ಕಲಸಿಬಿಟ್ಟು ನೀಟಾಗಿ ಇವರು ಅದೇ ಸ್ಟಿಕ್ಕನ್ನು ತೆಗೆದುಕೊಳ್ಳುತ್ತಾ ಪಾಲಾಶದ್ದು ಅದ್ರ ಮೇಲೆ ಬರೀತಕ್ಕಂಥದ್ದು. ಯಾಕೆ ಅಂತಂದರೆ ಇವತ್ತು ಎಷ್ಟು ಡೇಟು? 2, 2.
2ನೇ ತಾರೀಕು. ಹೌದು.
ಆಮೇಲೆ ಆ ದಿನ ತಗೊಂಡಾಗ ಸೋಮವಾರ, ಸೋಮವಾರ ಸಂಖ್ಯೆನೂ 2.
ಸೋಮವಾರ ಹಾಂ ಹಾಂ
ಆಮೇಲೆ ಪಾಡ್ಯಮೆ ಇದೆ, ಪಾಡ್ಯಮೆ ಸಂಖ್ಯೆನೂ 1. ಪಾಡ್ಯಮೆ ಅಂತಂದರೆ 1 ಅಂತ ಅದಿದೆ.
1.
ಆಮೇಲೆ ಈ ಚಂದ್ರನಿಗೂ ಪ್ಲಸ್ ಸೂರ್ಯನಿಗೂ ಮಿತ್ರತ್ವ ಉಂಟು. ಹಾಗೆಯೇ 3 ಗುರು ಮಿತ್ರತ್ವ ಉಂಟು ಚಂದ್ರನಿಗೂ ಮತ್ತು ಆ ಒಂದು ಗುರುಗೂ ಗಜಕೇಸರಿ ಯೋಗ ಹ್ಯಾಡಾಯಿತು. ಆಮೇಲೆ 9 ಅಂತಕ್ಕಂತಹದ್ದು ಈ 3 ಜನ ಕಾಂಬಿನೇಷನ್ ಇದೆ. ಆ 9 ಜೊತೆಗೆ 1 ಸೇರಿದಾಗ ವಿಶೇಷವಾದ ಯೋಗ.
ಅದೇ ವಿಶೇಷ 3 ಜೊತೆ ಸೇರಿದಾಗ ಮತ್ತೊಂದು ಯೋಗ, ಮತ್ತು 2 ಜೊತೆ ಸೇರಿದಾಗ ಇನ್ನೊಂದು ಯೋಗ. ಈ ರೀತಿ ರುಚಕ ಯೋಗ, ಗಜಕೇಸರಿ ಯೋಗ, ಮಾಲವ ಯೋಗಗಳು, ಈ ಯೋಗಗಳು ಸೇರ್ತಕ್ಕಂತಹ ದಿನಗಳಲ್ಲಿ ಏನಾದರೂ ಈ ಸಂಖ್ಯೆಗಳನ್ನ ಬಳಸ್ಕೊಂಡು ಇವರೇನ ನಾನು ಭೂಮಿಯನ್ನು ಪಡೆದುಕೊಳ್ಳಲೇಬೇಕು ಅಂತೇಳಿ ಓಂ ಶ್ರೀ ಭೂವರಾಹಾಯ ನಮಃ ಅನ್ನೋ ಮಂತ್ರವನ್ನು ಹೇಳಿಕೊಳ್ಳುತ್ತಾ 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 ಈ ಸಂಖ್ಯೆಯನ್ನು ಬರೀತಕ್ಕಂತಹದ್ದು 3 ಎಲೆಯ ಮೇಲೆ ಬರೆಯಲೇಬೇಕು ಪ್ರೀತಿಯ ಬಂಧುಗಳೇ. ಇದನ್ನು ಬರೆದು ಬಿಟ್ಟು ನಿಮ್ಮಲ್ಲಿ ಇಟ್ಕೊಳ್ತೀರಿ. ಆ ಪಾಲಾಶದ ಸಿಗಲಿಲ್ಲ, ವೀಳ್ಯದ ಎಲೆ ಮೇಲೆ ಬರೀಬೋದು. ಒಂದು 12ರಿಂದ 13% ಕಡಿಮೆ ಆಗುತ್ತೆ, ಬಟ್ ಆ ಒಂದು ಎಲೆ ಮೇಲೆ, ವೀಳ್ಯದ ಎಲೆ ಮೇಲೆ ಬರಲಿಕ್ಕೆ ಅವಕಾಶವಿರುತ್ತೆ. ಆಮೇಲೆ ಅಕ್ಕಿ, ಇನ್ನು ಗುರುವಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥದ್ದು ಕಡಲೆ, ಚಂದ್ರನಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥದ್ದು ಏನಿದೆ ರೈಸ್ ಇರುತ್ತೆ, ಇನ್ನು ಕುಜನಿಗೆ ಸಂಬಂಧಪಡ್ತಕ್ಕಂಥದ್ದು ತೊಗರಿ ಇರುತ್ತೆ, ಬಹಳ ಪ್ರಮುಖವಾಗಿರ್ತಕ್ಕಂತಹದ್ದು ಸೂರ್ಯನಿಗೆ ಸಂಬಂಧಪಟ್ಟ ಗೋಧಿ ಇರುತ್ತೆ. ಈ ಧಾನ್ಯಗಳೆಲ್ಲವೂ ಕೂಡ ಮಿಶ್ರಣ ಮಾಡ್ತಕ್ಕಂಥದ್ದು. ನಿಮಗೆ ಕನ್ಫ್ಯೂಸ್ ಆಗೋದು ಬೇಡ, ಮತ್ತೊಂದು ಸಲ ಹೇಳ್ತೀನಿ. 1 2 3 9. 1 ಅಂತಂದರೆ ಸೂರ್ಯನ ಸಂಖ್ಯೆ, ವಿಶೇಷವಾಗಿ ಪಾಡ್ಯಮಿಗೆ ಲೆಕ್ಕ ತಗೊಳ್ಳುತ್ತೆ ಈ ದಿನಕ್ಕೆ ಸಂಬಂಧಪಡ್ತಕ್ಕಂಥದ್ದು, ಅದು ಗೋಧಿ. ಇನ್ನು ಈ ದಿನದ ನಿಮ್ಮ ನ್ಯೂಮರಾಲ್ ಸಂಖ್ಯೆ ಪ್ರಕಾರ 2 ವಿತ್ ಚಂದ್ರನ ಸಂಖ್ಯೆ ಕೂಡ 2 ಇರ್ತಕ್ಕಂಥದ್ದು. ಇನ್ನು 3 ಅಂತಕ್ಕಂತಹದ್ದನ್ನು ಆ್ಯಡ್ ಮಾಡಿಕೊಳ್ಳತಕ್ಕಂಥದ್ದು ನೀವಾಗಿರುತ್ತೀರಿ. ಅದಕ್ಕಾಗಿ ವಿಶೇಷವಾಗಿ 3 ಇರ್ತಕ್ಕಂಥ ಸಂಖ್ಯೆಗೆ ಗುರು, ಕಡಲೆ, ಇದಕ್ಕೆ ಗೋಧಿ, ಅಕ್ಕಿ, ಕಡಲೆ ಆ್ಯಂಡ್ ತೊಗರಿ, ಇಷ್ಟನ್ನು ಕೂಡ ಸಮ ಪ್ರಮಾಣದಲ್ಲಿ ಒಂದೊಂದು ಹಿಡಿ ತೆಗೆದುಕೊಳ್ಳುವಂಥದ್ದು, ಒಂದೊಂದು ಹಿಡಿ ತೆಗೆದುಕೊಳ್ತಕ್ಕಂತಹದ್ದು. ಇದನ್ನು ಏನಾದರೂ ನೀವು ವಿಶೇಷವಾಗಿ ತುಪ್ಪದ ಜೊತೆಗೆ ನೈವೇದ್ಯ ಮಾಡಿ ಸ್ವಲ್ಪ ಮಾತ್ರವಾಗಿ ತಿಂತೀರ ಅಂದರೆ ಎಲ್ಲವೂ ಕೂಡ ಪುಡಿ ಮಾಡ್ಕೋಬೇಕು ನೀವು. ರೈಸು, ಗೋಧಿ, ತೊಗರಿ, ಅಕ್ಕಿನ ಎಲ್ಲವನ್ನು ಕೂಡ ಪುಡಿ ಮಾಡ್ಕೊಳ್ಳೋದು, ಅದಕ್ಕೆ ಸ್ವಲ್ಪ ತುಪ್ಪ ಸೇರಿಸೋದು, ನೈವೇದ್ಯ ಮಾಡ್ತಕ್ಕಂಥದ್ದು, ಸ್ವಲ್ಪ ಬಾಯಿಗೆ ಹಾಕ್ಕೊಳ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ಯಾರಾದರೂ ಒಬ್ಬರು ಇದನ್ನು ಖುಷಿಯಿಂದ ಮನೆಯಲ್ಲಿ ಮಾಡ್ತಾ ಬನ್ನಿ. ಕಟ್ಟಿಟ್ಟ ಬುತ್ತಿ ಒಂದು ವರ್ಷದಲ್ಲಿ ನಿಮಗೆ ಬೇಕಾಗಿರತಕ್ಕಂತಹದ್ದನ್ನು, ಲ್ಯಾಂಡನ್ನು, ಜಾಗವನ್ನು ನೀವು ಒಂದು ಸೈಟ್ ಹತ್ರ ತೆಗೆದುಕೊಳ್ಳಲಿಕ್ಕೆ ಎಷ್ಟು ಹಂಬಲಿಸ್ತಾ ಇದ್ದರೋ, ಹುಡುಕಾಟ ಮಾಡಿ ಸಿಗಲಿಲ್ಲ, ಇದು ಆಶ್ಚರ್ಯ ಆಗುತ್ತೆ ನಿಮಗೆ. ಇದೊಂದನ್ನು ನೀವು ಮಾಡಿಕೊಂಡ್ರೆ ಇವತ್ತಿರೋ ಸಂಖ್ಯೆ ಪ್ರಕಾರ ಇವತ್ತೇ ಪ್ರಯತ್ನ ಪಡಬೇಕು. ನೀವು ಇವತ್ತು ನೀವು ಪ್ರಯತ್ನ ಪಡಿ, ಸಂಜೆ ಒಳಗಡೆ ಇದನ್ನು ಮಾಡ್ಕೊಳ್ತೀನಿ ಅಂತಂದರೆ ಅದ್ಭುತವಾಗಿರ್ತಕ್ಕಂಥದ್ದು. ಆ 3 ಎಲೆ ಮೇಲೆ ಏನು ಬರೆದಿದ್ರಿ ಇದನ್ನು ಜೋಪಾನವಾಗಿ ನಿಮ್ಮ ತಿಜೋರಿ ಇಟ್ಕೊಳ್ಳಿ. ನಿಮ್ಮ ತಿಜೋರಿ ಇಟ್ಕೊಳ್ತಾ ಪ್ರತಿನಿತ್ಯ ಅದನ್ನು ಮುಟ್ಟು ಹೋಗ್ತಕ್ಕಂಥದ್ದು, ದರ್ಶನ ಮಾಡ್ಕೊಂಡು ಹೋಗ್ತಕ್ಕಂಥದ್ದು, ನೋಡಿ ಹೋಗೋದ್ರಿಂದಲೂ ಕೂಡ ಯಾರೋ ನಿಮ್ಮ ಮಿತ್ರರು ಒಂದು ಜಾಗ ನೋಡೋಕೆ ಹೋಗ್ತಾ ಇದ್ದಾರೆ ಅಂತಂದು ಕರ್ಕೊಂಡು ಹೋದಾಗ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗಿ ಭಾಗ್ಯದ ಬಾಗಿಲು ತೆಗೆದು ಹಾಗೇನೆ.
ಗುರುಗಳೇ, ಇವತ್ತು ಒಂದೇ ದಿನ ಮಾಡಿದ್ರೆ ಸಾಕ ಗುರುಗಳೇ ಇದು? ಅಂದರೆ ನಮಗೆ
ಅದೇ ಹೇಳ್ತಿರೋದು, ನೀವು ಕೇಳಿದ ಪ್ರಶ್ನೆ ಮಿರಾಕಲ್ ಮಾಡಿಸುತ್ತೆ ಅನ್ನೋದಾದರೆ ಈ ದಿನವೇ ಮಾಡಬೇಕು ಅವರು.
ಈ ದಿನವೇ
ನಾಳೆದು ಮಾಡ್ತೀನಿ ಅಂದರೂ ನಿಮಗೆ ಅಷ್ಟೊಂದು ಸಾಧ್ಯವಿಲ್ಲ, ಇರಬಹುದು, ಅಷ್ಟೊಂದು ಸಾಧ್ಯವಿಲ್ಲ.
ಪೋಸ್ಟ್ಪೋನ್ ಮಾಡೋ ಹಾಗಿಲ್ಲ,
ಇವತ್ತು ಅಷ್ಟು ಶಕ್ತಿ ಇರುತ್ತೆ.
ಖಂಡಿತ ಗುರುಗಳೇ,
ಅದಕ್ಕಾಗಿಯೇ ನಿಮಗೆ ಭಗವಂತ ಅದನ್ನು ಹೇಳಿಸಿರ್ತಾನೆ. ಆ ಪ್ರಶ್ನೆಗೆ ಇವತ್ತು ಇದನ್ನು ಮಾಡ್ಕೊಳ್ತೀವಿ ಅಂತಂದರೆ ಕಟ್ಟಿಟ್ಟ ಬುತ್ತಿ, ಒಂದು ವರ್ಷದಲ್ಲಿ ಪಡ್ಕೊಂಡೇ ತೀರ್ತಾರೆ.
ಸೊ 1 2 3 + 9 ಜೊತೆಗೆ ಡಿಸೆಂಬರ್ 2ನೇ ತಾರೀಕಿನ ಮಹತ್ವ ಆಗಿರ್ಬೋದು. ಭೂಮಿ ತಗೊಳ್ಬೇಕು, ಮನೆ ತಗೊಳ್ಬೇಕು ಅನ್ನೋ ಒಂದು ಕನಸಿದ್ರೆ ಆ ಕನಸು ಖಂಡಿತವಾಗ್ಲೂ ನನ್ಸಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ರೆ ಬಹಳ ಧನ್ಯವಾದಗಳು ಗುರುಗಳೇ. ನಮಸ್ಕಾರ.
ಹರೇ ಶ್ರೀನಿವಾಸ.
ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ವಿ, ತುಂಬ ನೋಡಿ ನೋಡಿ ಸಾಕಾಗ್ಬಿಟ್ಟಿತ್ತು. ಈ ರೀತಿ ಕೂಡ ಸಮಸ್ಯೆಗಳು ಸಾಕಷ್ಟು ಜನಕ್ಕಾಗಿರುತ್ತೆ. ಬಟ್ ಇವತ್ತೇ ನೀವು ಮಾಡಲೇಬೇಕಾಗಿರುವಂಥ ಕೆಲಸ ಏನು ಅಂತ ಗುರುಗಳು ತಮಗೆ ತಿಳಿಸಿದ್ದಾರೆ. ಸೊ ತಪ್ಪದೇ ವಿಡಿಯೋ ನೋಡಿದ ನಂತರ ಈ ಕೆಲಸವನ್ನು ಮಾಡಿ ನೀವು ಕೂಡ ಭೂಮಿ ಖರೀದಿ ಮಾಡಬೇಕು ಅನ್ನೋಂಥ ಕನಸು ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸುವಂಥ ಸಮಯ ಆಗಿದೆ. ನಮಸ್ಕಾರ.